ದುಬೈನಲ್ಲಿ ನಡೆದ 2025ರ ಚಾಂಪಿಯನ್ಸ್ ಟ್ರೋಫಿ ಎರಡನೇ ಪಂದ್ಯ. ಬಾಂಗ್ಲಾದೇಶ ತಂಡದ ವಿರುದ್ಧ ಗೆದ್ದು ಬೀಗಿದ ಟೀಮ್ ಇಂಡಿಯಾ. 4 ವಿಕೆಟ್ ನಷ್ಟಕ್ಕೆ 231 ರನ್ ಕಲೆ ಹಾಕಿ ಗೆಲುವು ಸಾಧಿಸಿದ ಭಾರತ. ದುಬೈನಲ್ಲಿ ನಡೆದ 2025ರ ಚಾಂಪಿಯನ್ಸ್ ಟ್ರೋಫಿಯ ಎರಡನೇ ಪಂದ್ಯದಲ್ಲಿ ಬಾಂಗ್ಲಾದೇಶದ ವಿರುದ್ಧ ಟೀಮ್ ಇಂಡಿಯಾ ಗೆದ್ದು ಬೀಗಿದೆ. ಇನ್ನೂ 3 ಓವರ್ 3 ಬಾಲ್ ಬಾಕಿ ಇರುವಂತೆಯೇ ಟೀಮ್ ಇಂಡಿಯಾ 4 ವಿಕೆಟ್ ನಷ್ಟಕ್ಕೆ 231 ರನ್ ಕಲೆ ಹಾಕಿ ಗೆಲುವು ಸಾಧಿಸಿದೆ. ಬಾಂಗ್ಲಾದೇಶ ನೀಡಿದ ಸಾಧಾರಣ ರನ್ಗಳ ಗುರಿ ಬೆನ್ನತ್ತಿದ ಟೀಮ್ ಇಂಡಿಯಾ ಪರ ಕ್ಯಾಪ್ಟನ್ rohit sharma ಮತ್ತು shubhman gill ಅಬ್ಬರಿಸಿದರು. rohit sharma 3 boundary ಸಮೇತ 41 ರನ್ ಬಾರಿಸಿ ಉತ್ತಮ ಇನ್ನಿಂಗ್ಸ್ ಕಟ್ಟಿದ್ರು. ಇನ್ನು rohit sharmaಗೆ ಸಾಥ್ ನೀಡಿದ shubhman gill ಅಮೋಘ ಶತಕ ಸಿಡಿಸಿದರು. ಕೊನೆಯವರೆಗೂ ಕ್ರೀಸ್ನಲ್ಲೇ ನಿಂತು ಆಡಿದ ಗಿಲ್ ಎದುರಾಳಿಗಳನ್ನು ಕಾಡಿದ್ರು. 129 ಬಾಲ್ನಲ್ಲಿ 2 ಸಿಕ್ಸರ್, 9 ಫೋರ್ ಸಮೇತ 101 ರನ್ ಚಚ್ಚಿದ್ರು. ಶತಕ ಸಿಡಿಸಿ ಅಜೇಯರಾಗಿ ಉಳಿದರು. virat kohli 22, Shreyas Iyer 15, Axar Patel 8 run ಬಾರಿಸಿದ್ರು. ಗಿಲ್ ಜೊತೆಗೆ ನಿಂತು ಆಡಿದ ಕನ್ನಡಿಗ KL Rahul 2 sixer, 1 four ಸಮೇತ 41 ರನ್ ಬಾರಿಸಿದ್ರು. ಈ ಮೂಲಕ ಭಾರತ ತಂಡವನ್ನು ಗೆಲ್ಲಿಸಿದ್ರು. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಬಾಂಗ್ಲಾದೇಶ ಆರಂಭದಲ್ಲೇ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಕಳೆದುಕೊಂಡಿತ್ತು. ಕೇವಲ 35 ರನ್ಗೆ 5 ವಿಕೆಟ್ ಕಳೆದುಕೊಂಡು 100 ರನ್ ತಲುಪುವುದು ಕಷ್ಟ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ ತೌಹೀದ್ ಹೃದೋಯ್ ಹಾಗೂ ಜಾಕರ್ ಅಲಿ ಅಬ್ಬರದಿಂದ ಬಾಂಗ್ಲಾದೇಶ 228 ರನ್ ಕಲೆ ಹಾಕಿತ್ತು. ಬಾಂಗ್ಲಾ ಪರ ಓಪನಿಂಗ್ ಮಾಡಿದ ಸೌಮ್ಯ ಸರ್ಕಾರ ಮೊದಲ ಓವರ್ನಲ್ಲೇ ಡಕಾದರು. ಎರಡನೇ ಓವರ್ನಲ್ಲಿ ಕ್ಯಾಪ್ಟನ್ ನಜ್ಮುಲ್ ಹುಸೇನ್ ಶಾಂತೋ ವಿಕೆಟ್ ಒಪ್ಪಿಸಿದರು. ನಂತರ ಬಂದ ಮೆಹಿದಿ ಹಸನ್ ಮಿರಾಜ್ 5 ರನ್ ಗಳಿಸಿ ಔಟಾದ್ರು. 25 ಎಸೆತಗಳಲ್ಲಿ 4 ಬೌಂಡರಿ ಸಮೇತ 25 ರನ್ ಗಳಿಸಿದ್ದ ತಾಂಜಿದ್ ಹಸನ್ ಕೂಡ ಪೆವಿಲಿಯನ್ ಸೇರಿದರು. ಮುಷ್ಫೀಕರ್ ರಹೀಂ ಕೂಡ ಡಕೌಟ್ ಆದ ಕಾರಣ ಬಾಂಗ್ಲಾ 35 ರನ್ಗೆ 5 ವಿಕೆಟ್ ಕಳೆದುಕೊಂಡಿತ್ತು. 100 ರನ್ ಗಳಿಸೋದು ಕೂಡ ಕಷ್ಟ ಎನ್ನುವ ಸ್ಥಿತಿಯಲ್ಲಿ ಬಾಂಗ್ಲಾದೇಶ ಇತ್ತು. ಆರನೇ ವಿಕೆಟ್ಗೆ ಒಂದಾದ ತೌಹೀದ್ ಹೃದೋಯ್ ಹಾಗೂ ಜಾಕರ್ ಅಲಿ ಅಬ್ಬರಿಸಿದರು. ಬರೋಬ್ಬರಿ 154 ರನ್ಗಳ ಜೊತೆಯಾಟ ಆಡಿ 200ರ ಗಡಿ ದಾಟಿಸಿದರು. ಜಾಕರ್ ಅಲಿ 114 ಎಸೆತಗಳಲ್ಲಿ 4 ಬೌಂಡರಿ ಸಮೇತ 68 ರನ್ ಚಚ್ಚಿದ್ರು. ಹೃದೋಯ್ ಕೊನೆಯ ಓವರ್ ತನಕ ಆಡಿ 118 ಎಸೆತಗಳಲ್ಲಿ 6 ಬೌಂಡರಿ, 2 ಸಿಕ್ಸರ್ಗಳ ನೆರವಿನಿಂದ 100 ರನ್ ಗಳಿಸಿದರು.